Hello guys, welcome back to my YouTube channel Abhi creator 18. CS rank ನಾಡಲ್ಲಿ ಹೋಗಿದ್ದೆವು ನಮ್ಮ ಟೀಮಲ್ಲಿ ಜೊತೆ. ಬನ್ನಿ ಗೈಸ್, ಏನಾಗುತ್ತೆ ನೋಡೋಣ. CS ರಂಗ್ನಲ್ಲಿ ಫಸ್ಟಿಗೆಲ್ಲ ಚಿಂದಿ ಚಿಂದಿ ಅಮೌಂಟ್ ಹಾಕೊಂತ ನಿಂತೆವು. ನೋಡೋಣ ಕಿಲ್ ಎಷ್ಟಾಗುತ್ತೆ ಅಂತ. ನಮ್ಮ ಟೀಮೇಟ್ ಕಿಲ್ ಚೋರ್ ಮಾಡ್ತಾರೆ, ನಾವೇ ಕಿಲ್ ಚೋರ್ ಮಾಡ್ತೀವಿ ಅಂತ ಹೋಗೋಣ. ತಕ್ಷಣ ಫಸ್ಟಿಗೆ ಒಂದು M500 ಚಿಂದಿ ಹೆಡ್ ಶರ್ಟ್ ಬಿತ್ತು ಗೈಸ್. ಆಮೇಲೆ ಹೊಡೆದು ಬಿಟ್ಟ ಅವನು. ಸ್ವಲ್ಪ ಮೆಡಿಕಿಟ್ ಹಾಕ್ಕೊಂಡು ಒಂದು ಕ್ಯಾರೆಕ್ಟರ್ನ ಬಿಟ್ಟು ಪೂರ ಕಿಲ್ನ ಮಾಡೋಣ. ಕ್ಯಾರೆಕ್ಟ್ರಲ್ಲಿ ನಿಂತ್ಬಿಡ್ತು. ಇನ್ನೊಬ್ಬ ಇದ್ದಾನೆ ಗೈಸ್, ಇನ್ನೊಬ್ಬ ಪೂರ ಕಿಲ್ ಮಾಡೋಣ. ಇನ್ನೊಬ್ಬ ಯಾರು ಹಿಡ್ತಾರೆ ನೋಡೋಣ ಗೈಸ್. ಅದೊಂದು ಪೂರ ಕಿಲ್ ಮಾಡೋಣ. ಓ ಗಾಯ್ಸ್, ಅದೊಂದು ಹೊಡೆದು ಬಿಟ್ರಾರ. ಪ್ರಿನ್ಸಿಪಾಲ್ 10 ಹೊಡೆದ. ನೆಕ್ಸ್ಟ್ ರೌಂಡ್ ಗಾಯ್ಸ್, ಏನಾಗಲ್ಲ ಈ ಮ್ಯಾಚು ಒಂದೇ ಕಿಲ್ ಆಗುತ್ತೆ. ಎರಡನೇ ರೌಂಡ್ ಸ್ಟಾರ್ಟ್ ಆಯಿತು. ಗನ್ನು ಕಥಾನ ಐತೆ, ಕಥಾನ ಎಸೆದು ಎಸ್ಕರೆ ಯಾವ ಗನ್ ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದೆ. ಸ್ವಲ್ಪ ಜಿಂಗ್ ಜಾಲಿ ಜಾಲಿಯಾಗಿ ಒಂದು ಥಾಮ್ಸನ್ ಎತ್ತಕೊಂಡು ಸ್ವಲ್ಪ ಫೈಯರ್ ಫೈಯರ್ ಮಾಡಿಕೊಂಡು ನಮ್ಮ ಟೀಮೇಟು ಗಾಯ್ಸ್, ನಿಮ್ಮ ಯಾವ ಟೀಮ್, ನಿಮ್ಮ ಟೀಮ್ನ ಕಮೆಂಟ್ ಮಾಡಿ. ಆಯಿತು, ಥಾಮ್ಸನ್ ತೊಗೊಂಡು ಹೋಗೋಣ. ಯಾವನೋ ಡ್ಯಾಮೇಜ್ ಕೊಟ್ಟ ಅಲ್ಲಿಂತೆ ನಡೆಯುತ್ತೆ. ಡ್ಯಾಮೇಜ್ ಕೊಟ್ಟರೆ ನಾವು ಡ್ಯಾಮೇಜ್ ತೊಗೊಳೋರಲ್ಲ, ಕೊಡೋರು. ನೋಡೋಣ ನಡಿ ಗಾಯ್ಸ್, ರಶ್ ಚಲೋ. ನೋಡೋಣ ಯಾರು ಎಷ್ಟು ಕಿಲ್ ಆಗುತ್ತೆ ಅಂತ ಈ ಮ್ಯಾಚಲ್ಲಿ. ನೋಡೋಣ ಎಷ್ಟು ಕಿಲ್ ಮಾಡ್ತೇವೆ ಅಂತ. ಮುಂದೆ ಬಂದೆ, ಇಲ್ಲಿ ಆ ಕಡೆ ಇದ್ದಾರೆ. ಇವು ನಮ್ಮ ಟೀಮೇಟ್ ಒಬ್ಬ ನಾಲ್ಕಾದ. ಈ ಕಡೆ ಜಗ್ಗು ಯಾರಿಗೆ ಫೈರ್ ಮಾಡ್ತವನೆ. ಎರಡು ನಾಲ್ಕು ಮಾಡ್ಯಾನ, ಅದನ್ನು ಪೂರ ಕಿಲ್ ಮಾಡೋಣ. ಇನ್ನೊಬ್ಬ ಮುಂದೆ ತಗೋ ತಗೋ. ಹಾಂ, ಹೆಡ್ ಶಾಟಲ್ಲಿ ಇದು ಬಾಲ್ ಡ್ಯಾಮೇಜಲ್ಲಿ ಕಂಪ್ಲೀಟ್. ಇಲ್ಲೊಬ್ಬ ಇದ್ದಾನೆ, ಹೆಡ್ ಶಾಟಲ್ಲಿ ಕ್ಲಿಯರ್ ಮಾಡ್ತೀನಿ. ಹಾಗೆ ಒಂದು ಸಿಂಪಲಾಗಿ ಒಂದು ಎಮೋಟ್ ಹಾಕಿ, ಏನು ಇನ್ನೊಂದು ಎರಡು ಎಮೋಟ್ ಹಾಕಿ ನೆಕ್ಸ್ಟ್ ರೌಂಡ್ಗೆ ಹೋಗೋಣ. ನೆಕ್ಸ್ಟ್ ರೌಂಡು ಇದರಲ್ಲಿ ರಿಮ್ನಾಮ ವಿಲೇಜ್ ಬದಲು ಬಂದೈತಲ್ಲ, ಆ ಮ್ಯಾಪಲ್ಲಿ ಬಂದೆವು. ಚಿಂದಿ ಚಿಂದಿ ಚಿತ್ರಾನ್ನ ಅಂತ ಅಮೌಂಟ್ ಹಾಕ್ಕೊಂಡು ಎರಡು ಕಿಲ್ ನೀನು, ಎರಡು ಕಿಲ್ ನಾನು ಅಂದ್ಕೊಂಡು ಅಮೌಂಟ್ ಹಾಕಿ ನೆಕ್ಸ್ಟ್ ರೌಂಡ್ಗೆ ಮೂರನೇ ರೌಂಡು ನೋಡೋಣ ಇದರಲ್ಲಿ ಎಷ್ಟು ಕಿಲ್ ಆಗುತ್ತೆ ಅಂತ. ಟೋಟಲ್ 4 ಕಿಲ್ ಆಗೈತೆ ಗೈಸ್. ಬೇಗ ಬೇಗ ಕಮೆಂಟ್ ಮಾಡಿರಿ ನಿಮ್ಮ ಸ್ಕ್ವಾಡ್ನ, ಅವ್ರ ಕಷ್ಟ ಮಾಡೋಣ. ನಮ್ಮ ಸ್ಕ್ವಾಡ್ ಯಾರು, ನಿಮ್ಮ ಸ್ಕ್ವಾಡ್. ನಾವೇ ಒಂದು ಚಿಂದಿ ಚಿಂದಿ ಅಮೌಂಟ್ ಹಾಕಿ let's go ಅಂತ ಸ್ಟಾರ್ಟ್ ಮಾಡಿ ಹೊಂಟೆವು. ಮೂರನೇ ರೌಂಡು ಏನಾಗುತ್ತೆ ಅಂತ ನೋಡೋಣ. ಕಿಲ್ ಸಿಗುತ್ತಾ, ಕಿಲ್ ಸಿಗಲ್ವಾ, ಏನು ನಮ್ಮ ಟೀಮೇಟೇ ಕಿಲ್ ಚೋರ್ ಮಾಡ್ತಾರಾ ಅಂತ ಬರ್ತಾಯಿದ್ದಾರೆ. ಇಲ್ಲಿ ಸ್ಕ್ವಾಡೇ ಬರ್ತೈತೆ. ಒಂದು ಗ್ರೆನೇಡ್ ಕುಕ್ ಮಾಡೋಣ, ಡ್ಯಾಮೇಜ್ ಬರುತ್ತೆ ಅಂತ ನೋಡೋಣ. ಏ ಹೊಡೆದ ಹೊಡೆದ, ಏ ಗ್ಲೋಲ್ ಹೊಡೆದ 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 ಹೊಡೆದ, ಅಯ್ಯೋ ನಾಲ್ಕು ಮಾಡಿಬಿಟ್ಟ. ಬಾರೋ ನಮ್ಮ ಟೀಮೇಟ್ನೇ, ಬಾರೋ ಬಾರೋ ಅಂದೆ, ಬರ್ತಾನೆ ಇಲ್ಲ. ನೋಡೋಣ ಬಂದು. ಹಾಂ, ರಿವೈವ್ ಮಾಡ್ತಾಯಿದ್ದಾನೆ. ಮಾಡ್ದ. ಸ್ವಲ್ಪ ಮೆಡಿಕೆಟ್ ಹಾಕಿ ಹೀಲಾಗೋಣ. ಒಬ್ಬ ನಾಲ್ಕಾದ. ವಾಯ್ಸ್ ಕಿಲ್ಲೇ ಸಿಗಲಿಲ್ಲ. ಆದರೂ ನಮ್ಮ ಟೀಮ್ಸ್ ವಿಕ್ಟ್ರಿ ಮಾಡಿಬಿಟ್ರು. ನೋಡೋಣ ಲಾಸ್ಟ್ ರೌಂಡ್ ಏನಾಗುತ್ತೆ ಅಂತ. ಲಾಸ್ಟ್ ರೌಂಡಲ್ಲಿ ಎರಡು ಒಂದೇ ಕಿಲ್ಲರ್ ಆಗುತ್ತೆ, ಏನು ಕಿಲ್ ತೆಪ್ತಾರೆ ಇವರು. ನೋಡೋಣ ನೋಡೋಣ ಟೀಮ್ ಕಿಲ್ ಸಿಗುತ್ತಾ ಇಲ್ಲ ಅಂತ ಪಟ ಪಟ ನೋಡಿ ಗೈಸ್, ಏನಾಗುತ್ತೆ ಅಂತ ನೋಡೋಣ. ನೆಕ್ಸ್ಟ್ ಲಾಸ್ಟ್ ರೌಂಡ್ ಇದು ನಮ್ಮದು. ಅವ್ರಿನ್ನ ಅವರು ಝೀರೋದಲ್ಲೇ ಇದ್ದಾರೆ ಎನಿಮಿಯವರು. ನೋಡೋಣ ಏನಾಗುತ್ತೆ ಅಂತ. ಲಾಸ್ಟ್ ರೌಂಡ್ ಗೈಸ್, ನೋಡೋಣ ನಾವೇ ಹೊಡಿತೀವಿ ಅವರೇ ನಮ್ಗೆ ಹೊಡಿತಾರ ಅಂತ. ಲಾಸ್ಟ್ ರೌಂಡು ಮುಂದೆನೇ ಇದ್ದಾರೆ ಅವರು. ಓ, ಅವ್ರ ಸ್ಕ್ವಾಡೇ ಒಂದು ಕಡೆನೇ ಬರ್ತೈತೆ, ನಾವು ಮಾತ್ರ ಅಲ್ಲೊಬ್ಬ ಇಲ್ಲೊಬ್ಬ ಇದ್ದೇವೆ. ಲಾಸ್ಟ್ ರೌಂಡು ಈ ಹಂಗೆ ಮಾಡ್ಬಿಡು. ಲಾಸ್ಟ್ ರೌಂಡು ಮನೆ ಮೇಲೆ ಎಬ್ದೆ. ಈ ಮನೆಯಲ್ಲಿ, ಈ ಮನೆಯಲ್ಲಿದ್ದಾರೆ. ಯಾವುದೋ ಫ್ರೆಂಡ್ಶಿಪ್ ಕ್ಯಾರೆಕ್ಟರ್ ಐತೆ. ನಾಕ್ ಮಾಡ್ದೆ, ಒಂದು ಗ್ರೆನೇಡ್ ಕುಕ್ ಮಾಡಾಕ್ದೆ. ಈ ಡ್ಯಾಮೇಜ್ ಆಯಿತು, ನಾಲ್ಕಾದವನಿಗೆ ಕಿಲ್ ಆಯಿತು. ಇಲ್ಲೊಬ್ಬ ಇದ್ದಾನೆ, ಹಾಕಿದ್ರು ಒಂದು ಕ್ಯಾರೆಕ್ಟರ್ನ ಬಿಡೋಣ, ಬಿಟ್ಟು ಮುಂದೆ ಬರೋಣ ಯಾರಾದರೂ ಇದ್ದಾರ ಅಂತ. ಓ, ಇಲ್ಲೊಬ್ಬ ಇದ್ದಾನೆ, ಡ್ಯಾಮೇಜ್ ಡ್ಯಾಮೇಜ್. ಓ, ಹೆಡ್ ಶಾಟಲ್ಲಿ ಹೋದಾರೆ ಕೊನೆಗೂ. ಇಲ್ಲಿ ಯಾರು ಇಲ್ಲ ಅನಿಸುತ್ತೆ. ಒಂದು ಮೆಡಿಕೇಟ್ನ ಹಾಕೋದು ಬೇಡ, ಹಾಗೆ ಹೋಗ್ಬಿಡೋಣ, ಅವಶ್ಯಕತೆ ಇಲ್ಲ. ಯಾಕಂದ್ರೆ ಲಾಸ್ಟ್ ಒಬ್ಬನೇ. ನಮ್ಮ ಟೀಮೇಟೆಲ್ಲ ಅವನಿಗೆ ಟೀಮಪ್ ಮಾಡ್ಕೊಳೋಣ ಟೀಮಪ್ ಮಾಡ್ಕೊಳೋಣ ಅಂತ ಟೀಮ್ ಟೀಮ್ ಅಂತ ಹಾಕ್ತಾಯಿದ್ದಾರೆ. ನಾನು ಕೇಳಲ್ಲ, ನಾನು ಕಿಲ್ಬೇಕು. ಬರ್ತಾಯಿದ್ದೀನಿ. ಓಸಿ ಕಿಲ್ಲು ಯಾನ್ ಬಿಡ್ತಾನೆ ಅಲ್ಲ ಗೈಸ್.